ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನಲ್ಲಿ ಯುವತಿಯೊಬ್ಬಳು ಮೊಹಮ್ಮದ್ ಇಶಾಕ್ ಎಂಬಾತನ ವಿರುದ್ಧ ಮದುವೆ ವಂಚನೆ ದೂರನ್ನ ದಾಖಲಿಸಿದ್ದಾಳೆ. ಮದುವೆಯಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ಬೆಳೆಸಿ ನಂತರ ಮತಾಂತರವಾಗುವಂತೆ ಒತ್ತಡ ಹೇರಿದ್ದಾನೆ ಅಂತ ಆರೋಪಿಸಲಾಗಿದೆ. ರಾಜಧಾನಿ ಬೆಂಗಳೂರಿನ ಎಚ್ಎಸ್ಆರ್ ಪೊಲೀಸ್ ಠಾಣೆಯಲ್ಲಿ ಲವ್ ಸೆಕ್ಸ್ ದೋಖಾ ಅಂದ್ರೆ ಲವ್ ಜಿಹಾದ್ ಆರೋಪದ ಪ್ರಕರಣ ದಾಖಲಾಗಿದೆ. ಮೊಹಮ್ಮದ್ ಇಶಾಕ್ ಎಂಬಾತನ ವಿರುದ್ಧ ಸಂತ್ರಸ್ತೆ ದೂರನ್ನ ದಾಖಲಿಸಿದ್ದಾರೆ. ಇನ್ನು ಮದುವೆ ಬಗ್ಗೆ ಪ್ರಸ್ತಾಪಿಸಿದ್ರೆ ಮತಾಂತರವಾಗುವಂತೆ ಒತ್ತಡ ಹಾಕಲಾಯಿತು ಅಂತ ಸಂತ್ರಸ್ತೆ ಆರೋಪಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಹದಿನೇಳರಂದು ಯುವತಿಗೆ ಮೊಹಮ್ಮದ್ ಇಶಾಕ್ನ ಪರಿಚಯವಾಗಿತ್ತು. ಈ ಪರಿಚಯ ಸ್ನೇಹ ಮತ್ತು ಪ್ರೀತಿಯಾಗಿ ಬದಲಾಗಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಮೂವತ್ತರಂದು ತಣಿಸಂದ್ರದ ಮಾಲ್ನಲ್ಲಿ ಇಬ್ಬರು ಭೇಟಿಯಾಗಿದ್ರು. ನಂತರ ಯುವತಿ ಜೊತೆ ಇಶಾಕ್ ಸಲುಗೆಯನ್ನ ಬೆಳೆಸಿಕೊಂಡಿದ್ದಾನೆ. ಮದುವೆ ಸಂಬಂಧ ಮನೆಯವರೊಂದಿಗೆ ಮಾತನಾಡುವುದಾಗಿ ಇಶಾಕ್ ಹುಡುಗಿಯನ್ನ ನಂಬಿಸಿದ್ದಾನೆ. ಒಂದಿನ ದಾಸರಹಳ್ಳಿ ಖಾಸಗಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ ಇಶಾಕ್ ಯುವತಿಯನ್ನ ಕರೆಸಿಕೊಂಡಿದ್ದಾನೆ. ಈ ವೇಳೆ ಮದುವೆಯ ಭರವಸೆಯನ್ನ ನೀಡಿ ಆಕೆಯೊಂದಿಗೆ ಸಂಪರ್ಕವನ್ನ ಬೆಳೆಸಿದ್ದಾನೆ. ನಂತರ ಹಲವು ಬಾರಿ ಸಂಪರ್ಕ ಬೆಳೆಸಿದ್ದಾನೆ ಅಂತ ಸಂತ್ರಸ್ತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕೆಲವು ದಿನಗಳ ನಂತರ ಬೇರೆ ಯುವತಿಯರ ಜೊತೆ ಇಶಾಕ್ ಸಂಪರ್ಕವನ್ನ ಹೊಂದಿರುವ ವಿಷಯ ಈ ಹುಡುಗಿಗೆ ಗೊತ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನಾಲ್ಕರಂದು ಮುಸ್ಲಿಂ ಯುವತಿ ಜೊತೆಯಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿರುವ ವಿಷಯ ತಿಳಿದು ಪ್ರಶ್ನೆ ಮಾಡಿದಾಗ ನಿನ್ನ ದಾರಿಯನ್ನ ನೀನು ನೋಡಿಕೋ ಅಂತ ಇಶಾಕ್ ಹೇಳಿದ್ದಾನೆ. ಇಷ್ಟು ಮಾತ್ರವಲ್ಲ, ಪದೇ ಪದೇ ಕರೆ ಮಾಡಿದ್ರೆ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿದ್ದಾನೆ ಅಂತ ಸಂತ್ರಸ್ತೆ ಆರೋಪಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿರುವ ಸಂತ್ರಸ್ತೆ, ಒಮ್ಮೆ ನಾನು ಆತ್ಮಹತ್ಯೆಗೆ ಯತ್ನಿಸಿದಾಗ ಇಶಾಕ್ ಕುಟುಂಬದವರು ಕರೆ ಮಾಡಿ ಕರೆಸಿಕೊಂಡಿದ್ರು. ಯಾವ ಕಾರಣಕ್ಕೆ ಸೂಸೈಡ್ ಮಾಡ್ಕೊಳ್ತೀಯಾ, ಕೇಸ್ ಅಂತೆಲ್ಲ ಹೋಗ್ಬೇಡ, ಅವನೊಂದಿಗೆ ಮಾತನಾಡು, ಒಂದು ನಿರ್ಧಾರ ಮಾಡು, ಏನಾದ್ರೂ ಇದ್ರೂ ಮಾತನಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದ್ರು. ನನ್ನ ವಿಷಯವನ್ನ ಕುಟುಂಬಸ್ಥರಿಗೆ ಹೇಳಿರ್ಲಿಲ್ಲ ಅಂತ ಹೇಳಿದ್ದಾಳೆ. ಒಂದಿನ ಇಶಾಕ್ನ ಸೋದರ ಮತ್ತು ಭಾವ ಬಂದು ನನ್ನೊಂದಿಗೆ ಮಾತನಾಡಿ ಮತಾಂತರ ಆಗುವಂತೆ ಹೇಳಿದ್ದಾರೆ. ಮತಾಂತರವಾಗಲು ನಲವತ್ತು ದಿನ ಸಮಯ ಇರುತ್ತೆ, ನಮಾಜ್ ಮಾಡಲು ಕಲ್ತುಕೊಳ್ಬೇಕು, ಮೊದಲು ಮತಾಂತರ ಆಗು, ಆ ನಂತರ ಮದುವೆ ಬಗ್ಗೆ ಮಾತನಾಡೋಣ ಎಂದಿದ್ರು ಅಂತ ಸಂತ್ರಸ್ತೆ ಗಂಭೀರ ಆರೋಪ ಮಾಡಿದ್ದಾರೆ. ಇದೇ ವಿಚಾರದ ಸಂಬಂಧ ಸಂತ್ರಸ್ತೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ದೂರು ದಾಖಲಿಸಿದ್ರು. ಈ ಎಲ್ಲ ಘಟನೆ ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋದ್ರಿಂದ ಪ್ರಕರಣ ವರ್ಗಾಯಿಸಲಾಗಿದೆ. ಸದ್ಯ ಪ್ರಕರಣ ಅಮೃತಹಳ್ಳಿ ಠಾಣೆಗೆ ವರ್ಗಾವಣೆಯಾಗಿದೆ. ನ್ಯಾಯ ಕೊಡಿಸುವಂತೆ ಸಂತ್ರಸ್ತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ಒಂದಂತೂ ಸತ್ಯ, ಆ ಹುಡುಗಿದು ಕೂಡ ಇದರಲ್ಲಿ ತಪ್ಪಿದೆ. ಎಲ್ಲದೂ ಕೂಡ ಹುಡುಗಂದೇ ತಪ್ಪಂತ ಹೇಳೋಕ್ಕಾಗಲ್ಲ. ಕಾರಣ ಇಷ್ಟೇ, ಜಾತಿ, ಧರ್ಮ, ಕುಲ ಅವೆಲ್ಲವನ್ನ ಹೊರತುಪಡಿಸಿ ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಡ್ಲೇಬೇಕು. ಕಾರಣ ಇಷ್ಟೇ, ಹುಡುಗಿಗೆ ಏಜಾಗಿದೆ, ತಾವು ಹೇಗಿರ್ಬೇಕು ಹೇಗೆ ಇರಬಾರ್ದು ಅಂತ ಸಂಸ್ಕಾರವನ್ನ ಕಲ್ತ್ಕೊಳ್ಬೇಕು. ಇಲ್ಲ ಅಂದ್ರೆ ಅವರ ಮನೆಯವರು ಕಲಿಸ್ಬೇಕು. ಕಾರಣ ಇಷ್ಟೇ, ಇತ್ತೀಚಿನ ದಿನಮಾನಗಳಲ್ಲಿ ಇಂತಹದೇ ಘಟನೆ ಪ್ರಕರಣಗಳು ದಿನನಿತ್ಯ ಆಗ್ತಾ ಇದ್ರು ಕೂಡ ಮತ್ತೆ ಮತ್ತೆ ಹುಡುಗಿರು ಅದೇ ತಪ್ಪು, ಅದೇ ಜಾಲ, ಅದೇ ಮೋಸ, ಅದೇ ವಂಚನೆಗೆ ಬೀಳೋದ್ ಯಾಕೆ? ಆತ ಯಾರೇ ಆಗಿರ್ಲಿ, ಏನೇ ಆಗಿರ್ಲಿ, ಆಫ್ಟರ್ ಮ್ಯಾರೇಜ್ ಅಂದ್ರೆ ಮದುವೆ ನಂತರ ದೈಹಿಕ ಸಂಪರ್ಕ ಇರ್ಬೋದು ಅಥವಾ ಬೇರೆ ಎಲ್ಲವನ್ನು ಕೂಡ ಇಟ್ಕೋಬಹುದು. ಆದ್ರೆ ಮದುವೆ ಮುಂಚೆ ಏನೋ ಭರವಸೆ, ಏನೋ ಆಮಿಷ, ಯಾವುದಕ್ಕೋ ಒಳಗಾಗಿ ಇವರು ಯಾರೊಂದಿಗೋ ದೈಹಿಕ ಸಂಪರ್ಕ, ಯಾರ ಜೊತೆನೋ ರೂಮಲ್ಲಿ ಸಂಬಂಧ ಬೆಳೆಸೋದು ಎಷ್ಟು ಮಟ್ಟಿಗೆ ಸರಿ? ಹೌದು, ಲವ್ ಅಂತ ಈತನ ಒಂದು ಆಕೆಗೆ ಒತ್ತಾಯ ಮಾಡಿದ್ದಾನೆ, ಓಕೆ. ಲವ್ ಆಗಿದ್ರೆ ರೂಮಿಗೆ ಯಾಕೆ ಹೋಗ್ಬೇಕು? ರೂಮಿಗೆ ಹೋದ್ರೆ ಅದು ಲವ್ವ, ಅದು ಬೇರೆದೇ ಆಗುತ್ತೆ. ಮದುವೆ ಮುಂಚೆನೆ ದೈಹಿಕ ಆಸೆಯನ್ನ ಇಟ್ಕೊಂಡು ರೂಮಿಗೆ ಕರಿತಾನೆ ಅಂತ ಹೇಳಿದ್ರೆ ಅದು ಲವ್ ಆಗೋಕೆ ಸಾಧ್ಯನಾ? ಅದೆಲ್ಲವೂ ಕೂಡ ಕಾಮ. ಕಾಮ ಕೆರಳಿ ಕರೆದಾಗ ಈಕೆ ಹೋದ್ರೆ ಎಂತಹದ್ದೇ ಗತಿಯಾಗತ್ತೆ. ವೀಕ್ಷಕರೇ, ಒಂದಂತೂ ಸತ್ಯ, ಸಮಾಜದಲ್ಲಿ ಇಂತಹ ಘಟನೆಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದ್ರು ಕೂಡ ನಮ್ಮ ಸಮಾಜದಲ್ಲಿ ಯಾಕೆ ಹೆಣ್ಮಕ್ಳಿಗೆ ಬುದ್ಧಿ ಬರ್ತಾ ಇಲ್ಲ? ಮತ್ತೆ ಮತ್ತೆ ಇಂತಹದ್ದೇ ಮೋಸ ವಂಚನೆ ಜಾಲಕ್ಕೆ ಯಾಕೆ ಒಳಗಾಗ್ತಿದ್ದಾರೆ? ಪೋಷಕರು ಕೂಡ ಒಂದು ಒಳ್ಳೆ ರೀತಿಯಾದಂತಹ ಮಾರ್ಗದರ್ಶನವನ್ನ ಇಂದಿನ ಯುವ ಪೀಳಿಗೆಗೆ ಕೊಡಬೇಕಾಗತ್ತೆ. ಕೇವಲ ಇನ್ಸ್ಟಾಗ್ರಾಮ್ ಇಲ್ಲ ಬೇರೆ ಬೇರೆ ಫೇಸ್ಬುಕ್ ಮತ್ತೊಂದು ಮಗದೊಂದು ಅಂತ ಅದರಲ್ಲಿ ಯಾರೋ ಒಬ್ಬ ಸಿಗ್ತಾನೆ, ಯಾರಿಗೋ ಒಬ್ಬರಿಗೆ ಮನಸ್ಸು ಕೊಟ್ಟು ರೂಮಿಗೆ ಹೋಗ್ಕೊಂಡು ದೇಹ ಕೊಟ್ಟು ಇಡೀ ನಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾರೆ. ಇಂತಹ ಪರಿಸ್ಥಿತಿ ಆಗ್ತಾ ಇದ್ರೆ ಮುಂದಿನ ಪೀಳಿಗೆ ಕತೆ ಏನು? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನಿದೆ ಎಲ್ಲವನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ.